ನೀವು ಪೇಪರ್ನವ್ರು, ನಾನು ಒಂದೇ ಮಾತು ಹೇಳೋದು, BJP ಏನು ಹೊಸ್ತಾ?
ಸರ್ ಯಾರಾದ್ರು
ಇವತ್ತು ಇಲ್ಲೇನಾರು ರಾಜಕೀಯ ಕಲುಷಿತವಾಗೋದಕ್ಕೆ BJP ಮೂಲ ಕಾರಣ. ಹಿಂದೆ ಇತ್ತ ಇದು 2008ರಲ್ಲಿ ಏನು ಪ್ರಾರಂಭ ಮಾಡಿದ್ರು ಕಮಲ ಅಂತ ಹೇಳಿ ಎಲ್ಲರ ಮಾನ ಮರ್ಯಾದೆ ಹೋಯಿತು. ಆಮೇಲೆ ನಮ್ಮಂಥ ನಿಷ್ಠಾವಂತ ನಾವು ಹೇಳ್ಕೋಬಾರ್ದು, ಅದೇನೇ ಆಗಿರಲಿ ನಮ್ಮನ್ನು ಬೀದಿಲವ್ರಿಗೆ ಯಾಕೆ ಸುಗಿತಾರೆ, ಈ ನನ್ನ ಮಕ್ಳು ಎಷ್ಟು ಮಕ್ಳು ಶುದ್ಧವಾಗಿದೆ ರಾಜಕಾರಣಿಗಳು ಅಂತ ಇದನ್ನು ಮಾಡಿದರೆ BJPಯವರು ಅವ್ರದ್ದು ಇದೇ ಕೆಲಸ. ಓಲಿ ಮುಂಭಾಗಲಿಂದ ಬಂದು ಯಾರು ಮುಖ್ಯಮಂತ್ರಿ ಆದರು ಅವರು ಎಲ್ಲ ಹಿಂಭಾಗಲಿಂದನೇ ಬಂದು. ನಿಮ್ಗೆ ಒಂದೇ ಒಂದು ವಿಷಯ ನೇರವಾಗಿ ಹೇಳ್ಬಿಡ್ತೀನಿ, ಇವ್ರು ಎಂತೆಂಥ ಮೋಸ ಮಾಡ್ತಾರೆ BJP. ಒಂದು ಪ್ರತಾಪಗೌಡ ಪಾಟೀಲ್ ಅಂತ ಭಾಳ ಒಳ್ಳೆ ಪಾಪ, ಅವನ್ನ ಏನೇನೋ ಮಾಡಿ ಅವ್ನು ಧಿಕ್ಕಾರ್ಗಿಟ್ಬಿಟ್ಟು ಅವ್ನಿಗೆ ರಾಜಕಾರಣನೂ ಇಲ್ಲ ಏನು ಮೂಲ ಗುಂಪು ಮಾಡಾಕ್ಬಿಟ್ರು. ಈ ಥರ ಅದೇನು BJP ಹೊಸ್ತಲ್ಲ, 100 ಕೋಟಿ ಕೊಡೋರು ಲೆಕ್ಕಕ್ಕಿಲ್ಲ ಬಿಡ್ರಿ ಅವ್ರಿಗೆ.
ಯಾರೋ ಆಫರ್ ಮಾಡಿದಾರೆ ಶಾಸಕರಿಗೆ?
ನನಗೆ ಯಾವ ಮಗನೂ ಆಫರ್ ಮಾಡೋಕ್ಕಾಗಲ್ಲ, ಆಫರ್ ಮಾಡೋ ಗ್ರಹಚಾರ ಬಿಟ್ಟೋಯ್ತು ಅಷ್ಟೇ.
ಸರ್, ಜಿಲ್ಲೆ ಶಾಸಕರಿಗೆ ಬೇರೆ ಶಾಸಕರಿಗೆ ಯಾರಾದರೂ ಆಫರ್ ಇದೆ ಸರ್ ಈ ಥರ ಏನಾದ್ರು?
ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದು
ಅಲ್ಲ ಸರ್, ಯಾಕೆಂದ್ರೆ ನಿಮ್ಮ ಪಕ್ಷ ಶಾಸಕರೇ ಹೇಳ್ತಿದ್ದಾರೆ, ಸಾಕಷ್ಟು ಜನ ಸಂಪರ್ಕ ಮಾಡಿದ್ದಾರೆ
ಕಂಡಿರೋ ಹೊತ್ತಿಗೆ ಹೇಳತ್ತ, ನಾನು ನೋಡಿರೋ ಹೊತ್ತಿಗೆ ಹೇಳ್ತಾ ಇರೋದವರು. ಈಗ ಏನೇ ನಡೀತದೆ ಈಗ ಆ ವ್ಯವಹಾರಗಳು ಅವ್ರು ಏನೋ ಆಗ್ಬಿಡ್ತದೆ, ಏನೋ ಮಾಡ್ಕೋಬೋದು ಅಂತ, ಬಟ್ ಅದು ಸಾಧ್ಯವಿಲ್ಲದ ಕೆಲಸ. ಯಾಕಂದರೆ ಇಷ್ಟು ನಿಶ್ಚಳ ಭಾರ ಬಹುಮತ ಇದ್ದು ಅಧಿಕಾರ ಮಾಡ್ತಕ್ಕಂಥ ಈ ಸರ್ಕಾರವನ್ನು ಒಂದು ಅಸ್ಥಿರಗೊಳಿಸೋದು ಅಷ್ಟು ಸಾಧ್ಯವಾದ ಮಾತಲ್ಲ. ಯಾಕಂದರೆ ನಾವು 136, 135 ಪ್ಲಸ್ 1 136 ಜನ ಶಾಸಕರಿದ್ದೀವಿ. ಮತ್ತು ಎಲ್ಲರೂ ನೋಡಿದ್ದಾರೆ ಈಗಿನ ಪರಿಸ್ಥಿತಿನ. ಯಾಕಂದರೆ ನಾನು ಹೋದ್ಮೇಲೆ ಜನ ಹಿಂದ್ಗಡೆ ಯಾಕೆ ಸುಗಿತಾರೆ ರೀ, ನಮಗೆ ನಮ್ಮ ಒಬ್ಬ ಶಾಸಕರನ್ನ ಸೃಷ್ಟಿ ಮಾಡೋರೆ ಮತದಾರ ಪ್ರಭುಗಳು. ಅವ್ರಿಗೆ ನಾವೇನಾದ್ರು ಮಾಡಿದ್ರೆ ಅಷ್ಟು ಸುಲಭವಾಗಿ ಅವ್ನು ಮತ್ತೆ ಮನುಷ್ಯನಾಗಿ ಬಾಳಕ್ಕೆ ಸಾಧ್ಯ ಇಲ್ಲ. ಹಣ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಆದರೆ ಅಧಿಕಾರನ ಅವರಿಂದ ಏನು ಕೊಟ್ಟರು ಆ ಜನಸೇವೆ ಮಾಡ್ತೀವಲ್ಲ ಅಂಥ ಪುಣ್ಯ ಅಷ್ಟು ಸುಲಭವಾಗಿ ಎಲ್ರಿಗೂ ಸಿಗುತ್ತೆ.
ಸರ್.